ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಇಂದಿನ ವಿಚಾರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಕೆಲವು ದಿನಗಳಿಂದ ನೀವು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಹಳ್ಳಿಗಳಿಗೆ ಹೋಗಲಿ, ಪಟ್ಟಣಕ್ಕೆ ಹೋಗಲಿ, ನಗರ ಪ್ರದೇಶಕ್ಕೆ ಎಲ್ಲೇ ಹೋಗಲಿ, ಆಗುತ್ತಿರುವ ಚರ್ಚೆ ಯಾವುದಪ್ಪ ಅಂತ ಅಂದರೆ ರೇಷನ್ ಕಾರ್ಡ್ ರದ್ದು, ರೇಷನ್ ಕಾರ್ಡ್ ರದ್ದು, ರೇಷನ್ ಕಾರ್ಡ್ ರದ್ದು. ಈ ರೇಷನ್ ಕಾರ್ಡ್ ಯಾವೆಲ್ಲ ಕಾರಣಗಳಿಂದಾಗಿ ರದ್ದಾಗ್ತಾ ಇದೆ ಅಂತ ನಾವು ಕಳೆದ ವಿಡಿಯೋದಲ್ಲಿ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ನೀವಿನ್ನೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಈಗಲೇ ನೋಡಬಹುದು. ಹಾಗೆ ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ನೋಡ್ತಾ ಇದ್ದು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸರ್ಕಾರದ ಯಾವುದೇ ಯೋಜನೆಗಳಾಗಿರಲಿ ಇಲ್ಲ ದಿನದ ಪ್ರಮುಖ ಮಾಹಿತಿಗಳಾಗಲಿ ನಮ್ಮ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಸೊ ನಮ್ಮ ಚಾನಲ್ನ ಹೆಸರು Endina Vichara. ನಿಮ್ಮ ಕಾರ್ಡ್ ಏನಾದರೂ ರದ್ದಾಗಿದ್ದರೆ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ ಆಗಿ ಬದಲಾವಣೆ ಆಗಿದ್ದರೆ, ಸರ್ಕಾರ ಇಲ್ಲಿ ಬಿ ಪಿ ಎಲ್ ಕಾರ್ಡ್ನ ಕಂಪ್ಲೀಟ್ ಆಗಿ ರದ್ದು ಮಾಡ್ತಾ ಇಲ್ಲ, ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಬಿ ಪಿ ಎಲ್ ಕಾರ್ಡ್ ಏನಾದರೂ ಇದ್ದರೆ ನಿಮ್ಮ B P L card below poverty ಲೈನಿಂದ A P L card ಆಗಿ, ಅಂದರೆ ಎಬೋ ಪಾವರ್ಟಿ ಲೈನಲ್ಲಿ ನೀವು ಇದ್ದೀರಾ, ಆರ್ಥಿಕವಾಗಿ ಸದೃಢವಾಗಿದ್ದೀರಾ ಅನ್ನೋದನ್ನು ಖಾತ್ರಿಪಡಿಸ್ಕೊಂಡು ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡ್ತಾ ಇದೆ. ಸೊ ಯಾವ ರೀತಿಯಾಗಿ ನೀವು ನಿಮ್ಮ ಬಿ ಪಿ ಎಲ್ ಕಾರ್ಡ್ನ ಉಳಿಸ್ಕೊಳ್ಬಹುದು, ಅದು ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದ್ರೂ ಕೂಡ ನೀವು ಯಾವೆಲ್ಲ ಮಾರ್ಗಗಳನ್ನ ಅನುಸರಿಸಿ ನಿಮ್ಮ ಬಿ ಪಿ ಎಲ್ ಕಾರ್ಡ್ನ ಮತ್ತೆ ಪಡೆದುಕೊಳ್ಳಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕಂಪ್ಲೀಟ್ ವಿಡಿಯೋ ನೋಡಬೇಕಾಗುತ್ತೆ, ಕ ಎಲ್ಲೂ ಸ್ಕಿಪ್ ಮಾಡದೆ ಡೀಟೇಲ್ ಆಗಿ ವಿಡಿಯೋನ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇಲ್ಲ ಸ್ಕಿಪ್ ಮಾಡಿಕೊಂಡು ನೋಡಿದ್ರೆ ನಿಮಗೆ ಅರ್ಧ ಮಾಹಿತಿ ಗೊತ್ತಾಗುತ್ತೆ, ಹಾಗೆ ಯಾವ ರೀತಿಯಾಗಿ ರೇಷನ್ ಕಾರ್ಡ್ ಪಡೆದುಕೊಳ್ಳಬೇಕಾಗುತ್ತೆ ಅಂತ ನಿಮಗೆ ಡೀಟೇಲ್ ಆಗಿ ಗೊತ್ತಾಗೋದಿಲ್ಲ. ಬಿ ಪಿ ಎಲ್ ಕಾರ್ಡ್ನ ಸರ್ಕಾರ ರದ್ದು ಮಾಡ್ತಾ ಇರೋದು ಅಂದರೆ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಾ ಇರೋದೇ ಮೇಯ್ನ್ ಆಗಿ. ಈಗ ಬಿ ಪಿ ಎಲ್ ಕಾರ್ಡ್ನ ತುಂಬ ಜನ ಅಂದರೆ ಬಡತನ ರೇಖೆಗಿಂತ ಮೇಲಿರುವಂತಹ ಜನಗಳು, ಕುಟುಂಬಗಳು ಇದನ್ನ ಸದುಪಯೋಗ ಪಡಿಸ್ಕೊಳ್ತಾ ಇದೆ. ಅವ್ರಿಗೆ ಆರ್ಥಿಕವಾಗಿ ಸದೃಢವಾಗಿದ್ರೂ ಕೂಡ ಬಡವ್ರಿಗೆ ಅಂತ ಇರುವಂತಹ ಈ ಯೋಜನೆಯನ್ನ ಈ ಆರ್ಥಿಕವಾಗಿ ಸದೃಢವಾಗಿರುವಂತಹ ಕುಟುಂಬ, ಎಬೋ ಪಾವರ್ಟಿ ಲೈನ್ ಇರುವಂತಹ ಕುಟುಂಬ ಯೂಸ್ ಮಾಡ್ಕೊಳ್ತಾ ಇರೋದು ಸರ್ಕಾರದ ಗಮನಕ್ಕೆ ಬಂದಿದೆ. ಸೊ ಎಷ್ಟೋ ಕುಟುಂಬಗಳು ಆರ್ಥಿಕವಾಗಿ ಸದೃಢವಾಗಿದ್ರೂ ಕೂಡ ಬಡವರಿಗೆ ಸಿಗಬೇಕಾಗಿರುವಂತಹ ಈ ಯೋಜನೆಗಳನ್ನ ಯಾವುದೋ ಒಂದು ಅಡ್ಡ ಪ ಮಾರ್ಗಗಳನ್ನ ಯೂಸ್ ಮಾಡಿಕೊಂಡು ಪಡ್ಕೊಂಡಿದ್ದಾರೆ. ಇನ್ನು ಇನ್ನೊಂದು ಪಾರ್ಟಲ್ಲಿ ನೋಡೋದಾದರೆ ಕೆಲವೊಂದು ಕುಟುಂಬಗಳು ಯಾವ ರೀತಿಯಾಗಿ ಆಗಿದೆ ಅಂತಂದರೆ, ಅವರು ಬಿ ಪಿ ಎಲ್ ಕಾರ್ಡ್ನ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಕೆಲವೊಂದು ಅಂತ್ಯೋದಯ ಕಾರ್ಡ್ಗಳು ಕೂಡ ಇದೆ. ಸೊ ನಾವೇ ಗಮನಿಸಿರುವಂತಹ ನಮ್ಮ ಹಳ್ಳಿಗಳಲ್ಲಿ ಅಥವಾ ಪಟ್ಟಣಗಳಲ್ಲಿ ಎಷ್ಟೋ ಕುಟುಂಬಗಳು ಅಂತ್ಯೋದಯ ಕಾರ್ಡ್ನ ಯೂಸ್ ಮಾಡದಿದ್ದಂತಹ ಕುಟುಂಬಗಳು ತಮ್ಮ ಮಕ್ಕಳು ಉನ್ನತ ವ್ಯಾಸಂಗನ ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನ ಕೊಡಿಸಿ ಆ ಮಕ್ಕಳು ಒಳ್ಳೆ ಕಂಪನಿಲಾಗಿರಬಹುದು ಅಥವಾ ಒಂದು ಸರ್ಕಾರಿ ಜಾಬ್ನ ತಗೊಳ್ಳೋದಾಗಿರಬಹುದು, ಅವರು ಆರ್ಥಿಕವಾಗಿ ಈಗ ಸದೃಢರಾಗಿದ್ದಾರೆ. ಸೊ ಆಗ ಅಪ್ಪ ಅಮ್ಮ ಕಷ್ಟಪಟ್ಟು ಪಡ್ತಾ ಇದ್ದಂತಹ ಟೈಮಲ್ಲಿ ಬಿ ಪಿ ಎಲ್ ಕಾರ್ಡ್ನ ಅಥವಾ ಅಂತ್ಯೋದಯ ಕಾರ್ಡ್ನ ಯೂಸ್ ಮಾಡ್ಕೊಳ್ತಾ ಇದ್ದಂತಹ ಎಷ್ಟೋ ಕುಟುಂಬಗಳು ಈಗ ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಹಾಗೆ ಎಬೋ ಪಾವರ್ಟಿ ಲೈನ್ ಬಂದಿದ್ದಾರೆ, ಬಡತನ ರೇಖೆಗಿಂತ ಮೇಲ್ ಬಂದಿದ್ದಾರೆ. ಸೊ ಒಳ್ಳೆ ಮನೆ ಆಗಿರಲಿ, ಒಳ್ಳೆ ಕಾರ್ ಆಗಿರಲಿ, ಹಾಗೆ ಉತ್ತಮ ನೌಕರಿಯಾಗಿರೋ ಇರೋದಾಗಿರ್ಬೋದು ಅಥವಾ ಉತ್ತಮ ಸಂಬಳನ ತಗೊಳ್ತಾ ಇರೋದಾಗಿರ್ಬೋದು, ಲಕ್ಷಗಟ್ಟಲೆ ಸಂಬಳ ತಗೊಳ್ತಾ ಇರೋದಾಗಿರ್ಬೋದು, ಹಾಗೆ ಟ್ಯಾಕ್ಸ್ ಫೈಲ್ ಮಾಡ್ತಿರೋದು, ಇದೆಲ್ಲ ಸರ್ಕಾರದ ಗಮನಕ್ಕೆ ಬಂದಿದೆ. ಹಾಗೆ ಅವರು ಗಮನಿಸಿರುವ ಹಾಗೆ ಕೆಲವೊಂದು ಕುಟುಂಬಗಳು ರೇಷನ್ ಅಗತ್ಯನೇ ಇರಲ್ಲ, ಕೆಲವೊಂದು ಸರ್ಕಾರದ ಯೋಜನೆಗಳನ್ನ ಪಡೆದುಕೊಳ್ಳೋದಕ್ಕಾಗಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ಹಾಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೇಯ್ನ್ ಆಗಿ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಉಚಿತ ಚಿಕಿತ್ಸೆನ ನೀಡ್ತಾರೆ. ಸೊ ಅಂತಹ ಕೆಲವೊಂದು ಯೋಜನೆಗಳನ್ನ ಸದುಪಯೋಗ ಪಡೆದುಕೊಳ್ಳೋದಕ್ಕಾಗಿ ಕೆಲವೊಂದು ಕುಟುಂಬಗಳು ರೇಷನ್ ಕಾರ್ಡ್ನ ಕೆಲವೊಂದು ಏನಾದರೂ ಲಂಚ ಕೊಟ್ಟು ಅಧಿಕಾರಿಗಳಿಗೆ ಆ ರೀತಿಯಾಗಿ ಪಡ್ಕೊಂಡಿರುವಂಥ ಎಷ್ಟೋ ಉದಾಹರಣೆಗಳಿದೆ. ಅಂಥವ್ರಿಗೆ ಈ ರೇಷನ್ ತಗೊಳ್ಳೋ ಅಗತ್ಯ ಇರಲ್ಲ. ಹಾಗಾಗಿ ಒಂದು ಆರು ತಿಂಗಳಿಗಿಂತ ಜಾಸ್ತಿ ಟೈಮ್ ಆ ರೇಷನ್ ಕಾರ್ಡ್ನ ಯೂಸ್ ಮಾಡಿಲ್ಲ ಅಂದರೂ ಕೂಡ ಸರ್ಕಾರ ರೇಷನ್ ಕಾರ್ಡ್ನ ರದ್ದು ಮಾಡಿದೆ. ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡು ರದ್ದಾಗಿರೋದು ಕರ್ನಾಟಕದಲ್ಲಿ ಅಂತ ಅಂದರೆ ಅದು ಬೆಂಗಳೂರು ನಗರದಲ್ಲಿ. ಸೊ ಬೆಂಗಳೂರು ಒಂದರಲ್ಲೇ ಒಂದು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿದೆ. ಸೊ ಓವರ್ ಆಲ್ ಕರ್ನಾಟಕದಲ್ಲಿ ಸರ್ಕಾರ almost thirteen point eight seven lakhs ಅಂದರೆ ಹದಿಮೂರು ಪಾಯಿಂಟ್ ಎಂಟು ಏಳು ಲಕ್ಷ ಅನರ್ಹ ಬಿ ಪಡಿತರ ಚೀಟಿಗಳನ್ನ ಪತ್ತೆ ಮಾಡಲಾಗಿತ್ತು. ಅದರಲ್ಲಿ ಎಂಟು ಲಕ್ಷ ಕಾರ್ಡ್ಗಳನ್ನ ಆಲ್ರೆಡಿ ರದ್ದು ಮಾಡಿದೆ ಅಂತ ಮಾಹಿತಿ ಬಂದಿದೆ. ಆಲ್ಮೋಸ್ಟ್ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಕಾರ್ಡ್ಗಳೇ ರದ್ದಾಗಿದೆ ಅಂತ ಹೇಳ್ಬೋದು. ಒಂದೊಂದು ಪಡಿತರ ಅಂಗಡಿ ಏನಿರುತ್ತೋ ನ್ಯಾಯಬೆಲೆ ಅಂಗಡಿ, ಅದ್ರ ಮುಂದೆ ಕೂಡ ಸರ್ಕಾರ ಲಿಸ್ಟ್ನ ಕಳಿಸ್ಕೊಟ್ಟಿದೆ. ಆ ಪಡಿತರ ಅಂಗಡಿಗೆ ಬರುವಂತಹ ಯಾವ ಯಾವ ಜನರಿಗೆ, ಯಾವ ಯಾವ ಕುಟುಂಬಕ್ಕೆ ಮುಂದಿನ ತಿಂಗಳಿಂದ ರೇಷನ್ ಲಭ್ಯವಾಗ್ತಾ ಇಲ್ಲ ಅಂತ ಆ ಪಟ್ಟಿಯನ್ನು ರೇ ನ್ಯಾಯಬೆಲೆ ಅಂಗಡಿಯ ಮುಂದೆನೇ ಕೂಡ ಅದನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಅಲ್ಲಿ ನೀವು ಕೂಡ ಚೆಕ್ ಮಾಡ್ಕೋಬಹುದು ನಿಮ್ಮ ಕಾರ್ಡ್ ರದ್ದಾಗಿದೆಯೋ ಅಥವಾ ರದ್ದಾಗಿಲ್ವೋ ಅಂತ. ಅಲ್ಲಿ ಕೂಡ ನೀವು ಒಂದ್ಸಲ ಚೆಕ್ ಮಾಡ್ಕೋಬಹುದು. ಹಾಗೆ ಸರ್ಕಾರದ ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಸೊ ಈ ಎಲ್ಲ ಕಾರಣಗಳಿಂದಾಗಿ ನಾವು ಡೀಟೇಲ್ ಆಗಿ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ವಿ ಯಾವೆಲ್ಲ ಕಾರಣಗಳಿಂದಾಗಿ ರದ್ದಾಗಿದೆ ಅಂತ. ನೀವು ಅದರಲ್ಲಿ ಚೆಕ್ ಮಾಡ್ಕೋಬಹುದು ನಿಮ್ಮ ಪ್ರಾಪರ್ಟಿ ಏನಿದೆ, ಅಥವಾ ನೀವು ಬಡತನ ರೇಖೆಗಿಂತ ಮೇಲಿದ್ದೀರೋ ಕೆಳಗಿದ್ದೀರೋ, ಅಥವಾ ನೀವು ಪಡ್ಕೊಳ್ಳೋದಕ್ಕೆ ಮತ್ತೆ ವಾಪಸ್ ಬಿ ಪಿ ಎಲ್ ಕಾರ್ಡ್ನ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿದ್ದೀರೋ ಅನರ್ಹರಾಗಿದ್ದೀರೋ, ಇದನ್ನೆಲ್ಲ ಕೂಡ ನೀವು ನಮ್ಮ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಿಮಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ಇಷ್ಟು ಅಂದರೆ ನೀವು ಅಕೌಂಟಲ್ಲಿ ತುಂಬ ಜಾಸ್ತಿ ಹಣ ಇದ್ದರೂ ಕೂಡ, ಅಂದರೆ ಒನ್ ಪಾಯಿಂಟ್ ಟೂ ಲ್ಯಾಕ್ಸ್ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಹಣ ನಿಮ್ಮ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅಂದರೂ ಕೂಡ ಸರ್ಕಾರ ನಿಮ್ಮನ್ನು ಬಡತನ ರೇಖೆಗಿಂತ ಮೇಲಿದ್ದೀರಾ ಅಂತ ಕನ್ಸಿಡರ್ ಮಾಡ್ತಾ ಇದೆ. ಹಾಗೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ನ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡ್ತಾ ಇದೆ. ಇನ್ನು ಕೆಲವೊಂದು ಕೇಸ್ಗಳಲ್ಲಿ ನಾವೇ ಗಮನಿಸಿರುವ ಹಾಗೆ ಎಷ್ಟೋ ಜನ ತುಂಬ ಜಮೀನಿದ್ರೂ ಕೂಡ, ತುಂಬ ಅಂದರೆ ಏಳು ಪಾಯಿಂಟ್ ಐದು ಎಕರೆಗಿಂತ ಜಾಸ್ತಿ ಜಮೀನಿರುವಂತಹವರು ಕೂಡ ಬಿ ಪಿ ಎಲ್ ಕಾರ್ಡ್ನ ಸದುಪಯೋಗ ಪಡ್ಕೊಳ್ತಾ ಇದ್ರು. ಸೊ ಅದನ್ನೆಲ್ಲ ಗಮನಿಸಿದಂತಹ ಸರ್ಕಾರ ಅವ್ರಿಗೆ ಈ ಬಿ ಪಿ ಎಲ್ ಕಾರ್ಡ್ ಯೋಜನೆನ ರದ್ದು ಮಾಡಿದೆ. ಸೊ ಈಗ ಏಳು ಪಾಯಿಂಟ್ ಐದು ಎಕರೆ ಅಂತ ಅಂದರೆ ಅದು ಎಲ್ಲ ಕಡೆ ಒಂದೇ ರೀತಿಯಾಗಿ ಕನ್ಸಿಡರ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಬಯಲು ಸೀಮೆಗಳಲ್ಲಿ, ಕೆಲವೊಂದು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಅಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಮೋರ್ ದ್ಯಾನ್ ಹತ್ತು ಟೆನ್ ಎಕರ್ಸ್, ಟ್ವೆಂಟಿ ಎಕರ್ಸ್ ಆ ಥರ ಎಲ್ಲ ಇರುತ್ತೆ. ಹತ್ತು ಎಕರೆ, ಇಪ್ಪತ್ತು ಎಕರೆ. ಯಾಕೆಂದರೆ ಅಲ್ಲಿ ಜಮೀನು ತುಂಬ ಜಾಸ್ತಿ ಇರುತ್ತೆ. ಬಟ್ ಅಲ್ಲಿ ಯಾವುದೇ ಉನ್ನತವಾದ ಬೆಳೆನ ಬೆಳೆಯೋದಕ್ಕಾಗ್ತಾ ಇರಲ್ಲ. ಅಷ್ಟು ಜಮೀನಿದ್ರೂ ಕೂಡ ಅವರು ಬಡತನ ರೇಖೆಗಿಂತ ಕಮ್ಮಿ ಇರ್ತಾರೆ. ಈಗ ಸೌತ್ ಕರ್ನಾಟಕಕ್ಕೆ ಬಂದರೆ, ಈ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಏನಿದೆ, ಮೈಸೂರು, ಹಾಸನ್, ಚಿಕ್ಕಮಗಳೂರು, ಕೊಡಗು, ಈ ಎಲ್ಲ ಜಿಲ್ಲೆಗಳಲ್ಲಿ ನಾಲ್ಕು ಎಕರೆ, ಐದು ಎಕರೆ ಇದ್ದರೆ, ಒಂದು ಮೂರು ಎಕರೆ ಜಮೀನಿದ್ರೂ ಕೂಡ ಇಲ್ಲಿ ಒಳ್ಳೆಯ ಭೂಮಿ ಆಗಿರೋದ್ರಿಂದ, ಮಳೆ ಎಲ್ಲ ಚೆನ್ನಾಗಿ ಆಗೋದ್ರಿಂದ ಇಲ್ಲಿನ ಜನಗಳು ಒಳ್ಳೆ ಕಾ ವಾಣಿಜ್ಯ ಬೆಳೆಗಳನ್ನು ಬೆಳೀತಾರೆ. ಕಾಫಿ, ಮೆಣಸು ಈ ರೀತಿಯಾಗಿ ಬೆಳೀತಾರೆ. ಸೊ ಒಳ್ಳೆ ಆದಾಯ ಕೂಡ ಬರುತ್ತೆ. ಅವ್ರನ್ನ ನಾವು ಬಡತನ ರೇಖೆಗಿಂತ ಕಮ್ಮಿ ಇದ್ದಾರೆ, ಕೆಳಗಿದ್ದಾರೆ ಅಂತ ಕನ್ಸಿಡರ್ ಮಾಡೋದು ಕಷ್ಟ ಆಗುತ್ತೆ. ಸೊ ಆದರೂ ಸರ್ಕಾರ ಏಳು ಪಾಯಿಂಟ್ ಐದು ಎಕರೆ ಲಿಮಿಟನ್ನು ಕೊಟ್ಟಿದೆ ಇದಕ್ಕೆ. ಸೊ ಅದು ಆ ಲಿಮಿಟ್ಗಿಂತ ಜಾಸ್ತಿ ಇದ್ದರೆ ನಿಮಗೆ ಸೊ ಬಿ ಪಿ ಎಲ್ ಕಾರ್ಡನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾ ಇದೆ. ಸೊ ಈಗ ನೋಡೋಣ, ನಾವು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ದರೆ ಯಾವ ರೀತಿಯಾಗಿ ಹಿಂಪಡೆದುಕೊಳ್ಬಹುದು ಅಂತ. ಸೊ ಫಸ್ಟ್ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಪಡಿತರ ಅಂಗಡಿ ಏನಿದೆ, ಪಡಿತರ ಕೇಂದ್ರ, ನ್ಯಾಯಬೆಲೆ ಅಂಗಡಿ ಅಂತ ಏನು ಕರಿತೀವೋ ಅವರ ಗಮನಕ್ಕೆ ತರಬೇಕಾಗುತ್ತೆ. ಯಾಕೆ ಅಂತಂದರೆ ಸರ್ಕಾರ ಮೊದಲನೇದಾಗಿ ಅವರಿಗೆ ಜವಾಬ್ದಾರಿನ ವಹಿಸಿತ್ತು. ಯಾರೆಲ್ಲ ತುಂಬ ಬಡತನ ರೇಖೆಗಿಂತ ಮೇಲಿದ್ದಾರೋ ಅವ್ರದ್ದು ಕೂಡ ಒಂದು ಲಿಸ್ಟ್ನ ಪಡೆ ನ್ಯಾಯಬೆಲೆ ಅಂಗಡಿಯವರಿಂದ ಪಡೆದುಕೊಂಡಿದೆ. ಮತ್ತು ತುಂಬ ಬಡತನ ರೇಖೆಗಿಂತ ಕಮ್ಮಿ ಇರುವಂತಹ ಲಿಸ್ಟ್ನು ಕೂಡ ಪಡೆದುಕೊಂಡಿತ್ತು. ಸೊ ಅಂತಹ ವರ್ಗನ ಟಚ್ ಮಾಡೋಕ್ಕೆ ಹೋಗಿಲ್ಲ ಸರ್ಕಾರ, ಅವರ ಕಾರ್ಡ್ಗಳನ್ನ ಹಾಗೇ ಉಳಿಸ್ಕೊಂಡಿದೆ. ಸೊ ಹಾಗಾಗಿ ನೀವು ಫಸ್ಟು ಪಡಿತರ ಕೇಂದ್ರದ ಗಮನಕ್ಕೆ ತರಬೇಕಾಗುತ್ತೆ. ನೆಕ್ಸ್ಟು ತಾಲೂಕು ಮಟ್ಟದ ತಹಶೀಲ್ದಾರ್ ಅವರ ಕಚೇರಿಗೆ ನೀವು ಏನಾದರೂ ನಿಮಗೆ ಪ್ರಾಪರ್ ಡಾಕ್ಯುಮೆಂಟ್ಸ್ ಇತ್ತು ಅಂತಂದರೆ, ನಮ್ಮ ಈ ಲಿಸ್ಟಲ್ಲಿ ಬರುವಂತಹ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದಕ್ಕೆ ಏನಿದೆ ಇದೆಲ್ಲ ಲಿಸ್ಟ್ಗಳು ಯಾವ್ದ್ಯಾವ್ದು ಇರಬೇಕು, ಯಾವ್ದ್ಯಾವ್ದು ಇರಬಾರ್ದು ಅಂತ ಆ ಲಿಸ್ಟಲ್ಲಿ ನಿಮ್ಮದು ಬರಲ್ಲ ಅಂತ ಅಂದರೆ ನೀವು ತಹಶೀಲ್ದಾರ್ ಕಚೇರಿನ ಭೇಟಿ ಮಾಡಬಹುದು. ನೆಕ್ಸ್ಟು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ವಿಚಾರಣೆ ಮಾಡ್ಬೋದು. ಹಾಗೆ ಕಂದಾಯ ಇಲಾಖೆಯಲ್ಲೂ ಕೂಡ ನೀವು ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ, ಮಾಹಿತಿಗಳನ್ನ ಕಲೆ ಹಾಕಿ ನೀವು ಪಡಿತರ ಕೇಂದ್ರಕ್ಕೆ ಸಬ್ಮಿಟ್ ಮಾಡಬಹುದು. ಇದೆಲ್ಲ ಆಗಲಿಲ್ಲ ಅಂತ ಅಂದರೆ, ಸೊ ಸರ್ಕಾರ ಏನು ಆಪ್ಷನ್ ಕೊಟ್ಟಿದೆ ಅಂತಂದರೆ, ನೀವು ಮತ್ತೆ ಬಿ ಪಿ ಎಲ್ ಕಾರ್ಡ್ ಪಡ್ಕೊಳ್ಬೇಕು ಅಂತ ಅಂದರೆ, ನೀವು ಮತ್ತೆ ಯಾವಾಗ ಅವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಸಲ್ಲಿಕೆನ ಆರಂಭ ಮಾಡ್ತಾರೋ ಆಗ ನೀವು ಮತ್ತೆ ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿ ಮತ್ತೆ ನೀವು ಬಿ ಪಿ ಎಲ್ ಕಾರ್ಡ್ನ ಪಡ್ಕೋಬೇಕಾಗುತ್ತೆ. ಸೊ ಆಲ್ರೆಡಿ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅಂದರೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಅರ್ಜಿಗಳು ಆಲ್ರೆಡಿ ಹೋಗಿದೆ ಸರ್ಕಾರಕ್ಕೆ ಹೊಸ ಬಿ ಪಿ ಎಲ್ ಕಾರ್ಡ್ಗೆ. ಹಾಗಾಗಿ ನೀವು ಮತ್ತೆ ಅರ್ಜಿ ಹಾಕಿದ್ರೆ ಅದು ಮತ್ತೆ ಬಿ ಪಿ ಎಲ್ ಕಾರ್ಡಾಗಿ ನಿಮ್ಮ ಹೆಸರು ಸೆಲೆಕ್ಟ್ ಆಗಿ ಬರೋದು ಸದ್ಯಕ್ಕಂತೂ ಆಗದೇ ಇರುವಂತಹ ಮಾತು ಅಂತ ಹೇಳ್ಬೋದು. ಬಟ್ ನಿಮ್ಮ ಕಡೆಯಿಂದ ಏನು ಪ್ರಯತ್ನ ಆಗುತ್ತೋ ನೀವು ಬಿ ಪಿ ಎಲ್ ಕಾರ್ಡ್ ಪಡ್ಕೊಳ್ಳೋದಕ್ಕೆ ಆ ಪ್ರಯತ್ನ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ, ನಿಮ್ ನೀವು ಬಡತನ ರೇಖೆಗಿಂತ ಕೆಳಗಿದ್ದು ನಿಮ್ಮ ಕಾರ್ಡ್ ರದ್ದಾಗಿದ್ದರೆ ಖಂಡಿತವಾಗ್ಲೂ ಬಿ ಪಿ ಎಲ್ ಕಾರ್ಡ್ ನಿಮಗೆ ವಾಪಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ಸರ್ಕಾರದ ಯಾವುದೇ ಯೋಜನೆಗಳು ಕೂಡ ನಿಮ್ಮನ್ನು ತಲುಪುತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ಸೊ ಎಷ್ಟೋ ಯೋಜನೆಗಳು ಬಡವರಿಗೆ ತಲುಪದೆ ಹಾಗೆ ಹೋಗ್ಬಿಡುತ್ತೆ, ಅದು ಆಗೋದಿಲ್ಲ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.